ಎಸ್ ಗುರುಜಿ, ಇನ್ನು ನಮ್ಮ ವೀಕ್ಷಕರಿಗೆ ಆಸ್ಟ್ರೋ ಪೂಜಾ ಸಂಸ್ಥೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡೋದಾದ್ರೆ.
ಖಂಡಿತಮ್ಮ, ಇವತ್ತು ನಮ್ಮ ಸಂಸ್ಥೆಯ ಒಂದು ಇತಿಹಾಸದಲ್ಲಿ ಮತ್ತು ನನ್ನ ದೃಶ್ಯ ಮಾಧ್ಯಮದ ಒಂದು ಇತಿಹಾಸದಲ್ಲಿ ತುಂಬ ವಿಶೇಷವಾದ ದಿವಸ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ ನನಗೆ. ಕಾರಣ ಏನಂತಂದರೆ, ಬರೋಬ್ಬರಿ ಒಂದು ಏಳು ವರ್ಷಗಳ ನಂತರ, ಸ ಸರಿಸುಮಾರು ಒಂದು ಎರಡು ಸಾವಿರದ ಐನೂರ ಎಂಬತ್ತೈದು ದಿನಗಳ ನಂತರ ಮತ್ತೊಮ್ಮೆ ನಾನು ಮಾಧ್ಯಮದ ಮುಖಾಂತರ, ಕಿರುತೆರೆಯ ಮುಖಾಂತರ ಜನರ ಮನಮನೆಗಳಿಗೆ ತಲುಪೋದಕ್ಕೆ ಒಂದು ಅವಕಾಶವನ್ನು ನಮ್ಮ ಸಂಸ್ಥೆ ನನಗೆ ಕಲ್ಪಿಸಿಕೊಟ್ಟಿದೆ, ಆಸ್ಟ್ರೋ ಪೂಜಾ ಸಂಸ್ಥೆ. ಹಾಗಾಗಿ ಏಳು ಕಾರ್ಯಕ್ರಮಗಳನ್ನು ನಡೆಸಿದ ನಂತರ ನಾನು ಹಲವಾರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದೆ. ನನ್ನದೇ ಆದ ಕೆಲವೊಂದು ಆಸಕ್ತಿಗಳು ಮತ್ತು ಚಟುವಟಿಕೆಗಳು, ಇದೆಲ್ಲದರ ನಡುವಿನಲ್ಲಿ ನಮ್ಮ ಸಂಸ್ಥೆಯವರು ಈ ಸಂಸ್ಥೆಗೆ ನನ್ನನ್ನು ಆಧ್ಯಾತ್ಮಿಕ ಸಲಹೆಗಾರ ಹಾಗೂ ಮಾರ್ಗದರ್ಶಿಯಾಗಿ ಮಾಡಿ ಒಂದು ಮಹತ್ತರವಾದ ಜವಾಬ್ದಾರಿ ನನಗೆ ಹೊರಿಸಿದ್ದಾರೆ. ಈ ಜವಾಬ್ದಾರಿಯ ಅಂಗವಾಗಿ ಇವತ್ತಿನ ದಿವಸ ನಾವು Sambhavami ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಅನ್ನತಕ್ಕಂಥ ವಿನೂತನವಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೊಟ್ಟ ಮೊದಲನೇ ಒಂದು ಎಪಿಸೋಡ್ ಇವತ್ತು ಮಾಧ್ಯಮದ ಮುಖಾಂತರ ಇಡೀ ಕರ್ನಾಟಕಕ್ಕೆ ತಲುಪ್ತಾ ಇದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ.
ಹ್ಮ್. ಹ್ಮ್.
ಆಸ್ಟ್ರೋ ಪೂಜಾ ಸಂಸ್ಥೆ, ಇದರ ವೈಶಿಷ್ಟ್ಯ ಏನು, ಇದರ ಉದ್ದೇಶಗಳೇನು ಮತ್ತು ಇದರ ಒಂದು ಕಾರ್ಯ ವ್ಯಾ ವ್ಯಾಪ್ತಿ ಏನು, ಇದೆಲ್ಲದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಹ್ಮ್.
ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಮ್ಮ, ಪ್ರತಿಯೊಂದು ಸಹ ಆನ್ಲೈನ್ ಆಗೋಗಿದೆ.
ಹೌದು. ಹ್ಮ್.
ಹಾಗಾಗಿ ಎಲ್ಲವೂ ಸಹ ನಾವು ಕುಳಿತ ಕಡೆನೇ ಸಹ ಒಂದು ಊಟ ಬೇಕು ಅಂದರೂ ಒಂದು ಸ್ವಿಗ್ಗಿ ಮೂಲಕ, ಝೊಮ್ಯಾಟೊ ಮೂಲಕ ಬುಕ್ ಮಾಡ್ತೀವಿ ನಾವು.
ಹ್ಮ್. ಹ್ಮ್. ಹ್ಮ್.
ಮೆಡಿಸನ್ ಬೇಕು ಅಂದರೂ ಸಹ ಅದಕ್ಕೊಂದು ಆ್ಯಪ್ ಇರುತ್ತೆ, ಅದಕ್ಕೊಂದು ಸರ್ವಿಸ್ ಕೊಡ್ತಕ್ಕಂಥವ್ರು ಇರ್ತಾರೆ.
ಹ್ಮ್. ಹ್ಮ್.
ಈ ಎಲ್ಲವನ್ನು ನಾವು ನೋಡಿದ ನಂತರ ನಮ್ಮ ಸಂಸ್ಥೆಯ ಮುಖಂಡರಿಗೆ ಅನ್ನಿಸ್ತಕ್ಕಂಥ ಒಂದು ವಿಚಾರ ಏನಂತಂದರೆ, ನಾವು ಯಾಕೆ ಧಾರ್ಮಿಕವಾದ ಒಂದು ಸೇವೆಗಳನ್ನು ಮತ್ತು ದೈವಿಕವಾಗಿರ್ತಕ್ಕಂಥ ಸೇವೆಗಳನ್ನು ಆನ್ಲೈನ್ ಮುಖಾಂತರ ಕೊಡಬಾರ್ದು, ಎಷ್ಟೋ ಜನರಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನತಕ್ಕಂಥ ಆಲೋಚನೆ ಬಂತು.
ಹ್ಮ್. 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 ಹ್ಮ್.
ಈ ಆಲೋಚನೆಯನ್ನು ಕಾರ್ಯಗತ ಮಾಡಿ ನಾವು ಸರಿಸುಮಾರು ಒಂದು ಏಳೆಂಟು ವರ್ಷಗಳ ಕೆಳಗೆ ಮತ್ತೊಂದು ಹೆಸರಿನಲ್ಲಿ ನಮ್ಮ ಸಂಸ್ಥೆಯನ್ನು ನಡೆಸ್ತಾ ಇದ್ವಿ.
ಹ್ಮ್.
ಪ್ಯೂರ್ ಪ್ರೇಯರ್ ಅನ್ನತಕ್ಕಂಥ ಒಂದು ಹೆಸರಿನಲ್ಲಿ ಈ ಸಂಸ್ಥೆಯನ್ನು ನಾವು ನಡೆಸ್ತಾ ಇದ್ವಿ ನಾವು.
ಹ್ಮ್.
ಆ ಸಮಯದಲ್ಲಿ ಇಡೀ ಭಾರತದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಸಹ ನಮ್ಮದು ನೆಟ್ವರ್ಕನ್ನು ನಾವು ಬೆಳೆಸ್ಕೊಂಡ್ವಿ. ಈ ಆನ್ಲೈನ್ ಮುಖಾಂತರ ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ, ನಾನು ತಿರುಪತಿಗೆ ಹೋಗಬೇಕು, ನಾನು ಕಾಳಹಸ್ತಿಗೆ ಹೋಗಬೇಕು, ಅಥವಾ ನಾನು ಇನ್ಯಾವುದೋ ಒಂದು ದೂರದ ಕ್ಷೇತ್ರಕ್ಕೆ ವೈಷ್ಣೋದೇವಿಗೆ ಹೋಗಬೇಕು, ಈ ಥರದ್ದೆಲ್ಲ ಆಸೆಗಳಿರುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್. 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 ಹ್ಮ್.
ಆದರೆ ಹೋಗೋದಕ್ಕೆ ಅನುಕೂಲ ಆಗೋದಿಲ್ಲ, ಸಮಯ ಇರಲ್ಲ, ಹಣಕಾಸಿನ ಒಂದು ಸಮಸ್ಯೆಗಳಿರುತ್ತೆ, ಜೊತೆಗೆ ಬೇರೆ ಬೇರೆ ಹಲವಾರು ಗೊಂದಲಗಳು, ತೊಂದರೆಗಳು ಸಹ ಇರುತ್ತೆ.
ಹ್ಮ್.
ಇದೆಲ್ಲವನ್ನು ಮನಗಂಡು ನಮ್ಮ ಸಂಸ್ಥೆ ಏನು ಮಾಡ ಯಾವ ನಿರ್ಧಾರವನ್ನು ತೆಗೆದುಕೊಂಡಿತು ಅಂದರೆ, ಭಾರತದಾದ್ಯಂತ ಇರತಕ್ಕಂಥ ಬಹುತೇಕ ಪ್ರಮುಖವಾದ ದೇವಸ್ಥಾನಗಳು, ಕ್ಷೇತ್ರಗಳು, ಇದರ ಜೊತೆ ಒಂದು ಟೈಅಪ್ ಅನ್ನು ನಾವು ಮಾಡ್ಕೊಂಡಿದ್ದೀವಿ. ನಾವು ಅಂದರೆ ಒಂದು ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್.
ಈ ಒಂದು ದಿಶೆಯಲ್ಲಿ ಆಯಾ ದೇವಸ್ಥಾನಗಳಲ್ಲಿ, ಆಯಾ ಕ್ಷೇತ್ರಗಳಲ್ಲಿ ನಡೆಯತಕ್ಕಂಥ ವಿಶೇಷವಾದ ಪೂಜೆಗಳನ್ನು ನಮ್ಮ ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ನಾವು ಪ್ರತಿದಿನವೂ ಸಹ ನೇರ ಪ್ರಸಾರವನ್ನು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಸಂಸ್ಥೆ ಇವತ್ತು ಆಸ್ಟ್ರೋ ಪೂಜಾ ಅನ್ನತಕ್ಕಂಥ ಹೆಸರಿನಲ್ಲಿ ಈಗ ಮರುರೂಪಿತವಾಗಿದೆ, ಪ್ಯೂ ಅಂದರೆ ರೀಬ್ರ್ಯಾಂಡಿಂಗ್ ಆಗತಕ್ಕಂಥದ್ದನ್ನು ಹೇಳ್ತೀವಿ ನಾವು.
ಹ್ಮ್.
ಸೊ ಪ್ಯೂರ್ ಪ್ರೇಯರ್ ಅನ್ನೋ ಹೆಸರಿನಲ್ಲಿ ಕಳೆದ ಎಂಟು ವರ್ಷಗಳಲ್ಲಿ ಸರಿಸುಮಾರು ಒಂದೂವರೆ ಲಕ್ಷ ಪೂಜೆಗಳನ್ನು ನಾವು ನಡೆಸ್ಕೊಟ್ಟಿದ್ದೀವಿ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ.